ನಮಸ್ಕಾರ ರೈತ ಬಾಂಧವರೇ, ಆತ್ಮೀಯ ದಾಳಿಂಬೆ ರೈತರಿಗೆ ಸೋಲ್ ಆಫ್ ಕೃಷಿಗೆ ಸ್ವಾಗತ. ಹಲವಾರು ದಾಳಿಂಬೆ ರೈತರು ಅಂಬಿ ಬಹಾರ್ ಅಂದರೆ ಈಗ ಜನವರಿ 15ರಿಂದ ಫೆಬ್ರವರಿ 15ರ ಮಧ್ಯದಲ್ಲಿ ಬೆಳೆಗೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ಆದ್ದರಿಂದ ಈ ಸಮಯದಲ್ಲಿ ರೈತರಿಗೆ ಕೆಲವು ಕಿವಿ ಮಾತುಗಳನ್ನು ಹೇಳೋಕ್ಕೋಸ್ಕರ ಈ ವಿಡಿಯೋ ಮೂಲಕ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಹಸ್ತ ಬಹಾರ್ನಲ್ಲಿ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಹೆಚ್ಚಿನ ಮಳೆ ಮತ್ತು ಮಣ್ಣಿನ ತೇವಾಂಶದಿಂದಾಗಿ ಅನೇಕ ರೈತರು ಹೂಗಳನ್ನು ಪಡೆಯಲಿಲ್ಲ. ಆ ಎಲ್ಲ ರೈತರು ಆ ಬೆಳೆಗಳನ್ನು ಕೈಬಿಟ್ಟು ಮತ್ತು ಜನವರಿ ಮಧ್ಯದಿಂದ ಫೆಬ್ರವರಿ ಮಧ್ಯದವರೆಗೆ ಈ ಸಮಯದಲ್ಲಿ ಅಂದರೆ ಅಂಬಿ ಬಹಾರ್ ಸಮಯದಲ್ಲಿ ಎಥೆರಲ್ ಸಿಂಪಡಿಸಲು ಸಿದ್ಧರಾಗಿದ್ದಾರೆ. ಈಗಾಗಲೇ ರೈತರು ತಮ್ಮ ತೋಟಗಳಲ್ಲಿ ಕಟಿಂಗ್ ಮಾಡಿಸಿ ಮತ್ತು ಯಾವುದೇ ಸಮಯದಲ್ಲಿ ಎಥೆರಲ್ ಸಿಂಪಡಿಸಲು ಕಾಯ್ತಾ ಕೂತಿದ್ದಾರೆ. ಈ ಸಮಯದಲ್ಲಿ ರೈತರು ಉತ್ತಮ ಮತ್ತು ಒಂದೇ ಸರಿ ಹೂ ಬಿಡೋಕ್ಕೋಸ್ಕರ ಮತ್ತು ಒಳ್ಳೆಯ ಹಣ್ಣನ್ನು ಪಡೆಯೋಕ್ಕೆ ಕೆಲವು ಅಂಶಗಳನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಈ ಬಗ್ಗೆ ತಿಳಿಸೋಕ್ಕೋಸ್ಕರ ನಾವು ಈ ವಿಡಿಯೋವನ್ನು ನಿಮಗೋಸ್ಕರ ಮಾಡಿದ್ದೀವಿ. ಮೊದಲನೇದಾಗಿ, ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಸೈಕ್ಲೋನಿಂದ ಮಳೆ ಬರೋ ಸಾಧ್ಯತೆ ಇದೆ. ಇವತ್ತು, ನಾಳೆ, ನಾಡಿದ್ದು ಇನ್ನೂ 2 ದಿನ ಮಳೆ ಬರಬಹುದು. ಮಳೆ ಬಂದರೆ ನೀವು ಎಥೆರಲ್ ಸಿಂಪಡಿಸೋದನ್ನು ಮುಂದೂಡಬೇಕಾಗುತ್ತೆ. ಯಾಕೆಂದರೆ ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಆದಾಗ ಎಥೆರಲ್ ಕೆಲಸ ಮಾಡೋದಿಲ್ಲ. ಆಲ್ರೆಡಿ ಸೆಪ್ಟೆಂಬರ್ನಲ್ಲಿ, ಅಕ್ಟೋಬರ್ನಲ್ಲಿ ಈ ರೀತಿ ಆಗಿ ಅನುಭವಿಸಿದ್ದೀರಿ. ಆದ್ದರಿಂದ ಮಳೆ ಬಂದರೆ ನೀವು ಎಥೆರಲ್ ಸ್ಪ್ರೇ ಮಾಡೋದನ್ನು ಮುಂದೂಡಬೇಕಾಗುತ್ತೆ. ಎರಡನೇದಾಗಿ, ಎಥೆರಲ್ನ ಸರಿಯಾದ ಪ್ರಮಾಣದಲ್ಲಿ ಬಳಸಬೇಕು. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸ್ಕೊಟ್ಟಿದ್ದೀವಿ, ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸ್ಬಿಟ್ರೆ ತೋಟದಲ್ಲಿ ಹಣ್ಣನ್ನು ಕಳ್ಕೋಬಹುದು, ತೋಟನೇ ಕಳ್ಕೊಳ್ಳೋ ಸ್ಥಿತಿನೂ ಬರ್ಬೋದು ಅಂತ ನಾವು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ತೋರಿಸಿದ್ದೀವಿ. ಆದ್ದರಿಂದ ಎಥೆರಲ್ ಪ್ರಮಾಣವನ್ನು ಸರಿಯಾಗಿ ಶಿಫಾರಸು ಮಾಡಿದಷ್ಟು ಮಾತ್ರ ಉಪಯೋಗಿಸಿ. ದಾಳಿಂಬೆ ಎಲೆಗಳು ಉದುರುವಿಕೆಗೆ ಎಥೋಫಾನ್ 39% SL ಅದನ್ನು ಸಾಮಾನ್ಯವಾಗಿ ಪ್ರತಿ ಲೀಟರ್ಗೆ 1.5ರಿಂದ 2 ml ಪ್ರಮಾಣದಲ್ಲಿ ಬಳಸಬೇಕು. ಈ ಡೋಸೇಜ್ನಿಂದ ಎಲೆಗಳನ್ನು ಸಮನಾಗಿ ಉದುರಿಸಬಹುದು. ಸೂಕ್ತವಾದ ಹವಾಮಾನ ಪರಿಸ್ಥಿತಿಯಲ್ಲಿ ಆದ್ಯತೆ ಶುಷ್ಕ ಮತ್ತು ಶಾಂತದ ವಾತಾವರಣದಲ್ಲಿ ಸ್ಪ್ರೇ ಮಾಡಿ ಮತ್ತು ಸಂಪೂರ್ಣ ಕನಿಷ್ಠ 80% ಎಲೆಗಳು ಉದುರುವುದನ್ನು ಖಚಿತಪಡಿಸಿಕೊಂಡ ನಂತರವೇ ನೀರು ಕೊಡಿ. ಯಾವಾಗಲೂ ಎಥೆರಲ್ ಬಾಟ್ಲಿ ಮೇಲೆ ಲೇಬಲ್ ಮೇಲೆ ಏನು ಸೂಚನೆ ಮಾಡಿದಾರೋ ಮತ್ತು ಸ್ಥಳೀಯ ಕೃಷಿ ಶಿಫಾರಸುಗಳನ್ನು ಅನುಸರಿಸಿಕೊಂಡೇ ಎಥೆರಲ್ನ ಉಪಯೋಗಿಸಿ. ನಾಲ್ಕನೇದಾಗಿ, 80% ಎಲೆಗಳು ಉದುರಿದ ನಂತರ ಮಾತ್ರ ನೀರು ಕೊಡಿ. ಇಲ್ಲದಿದ್ದರೆ ಸಸ್ಯಗಳು ಚಿಗುರುವುದು ಹೊರಕ್ಕೆ ಉದ್ದ ಚಿಗುರು ಹೊರಗೆ ಬರೋದು ಜಾಸ್ತಿ ಆಗುತ್ತೆ. ಯಾವಾಗಲೂ ಹೆಚ್ಚಿನ ರಾಸಾಯನಿಕಗಳನ್ನು ಬಳಸಬೇಡಿ. ಸಲಹೆಗಾರರು, ಫರ್ಜಿ ಡಾಕ್ಟ್ರುಗಳು ಮತ್ತು ಡೀಲರ್ಗಳ ಒತ್ತಡಕ್ಕೆ ತುತ್ತಾಗಬೇಡಿ. ಜಾಸ್ತಿ ಕೆಮಿಕಲನ್ನು ಉಪಯೋಗಿಸೋಕೆ ಹೋಗಬೇಡಿ. ನಿಮ್ಮ ಅನುಕೂಲಕ್ಕಾಗಿ ಮತ್ತು ದಾಳಿಂಬೆಯ ಉತ್ತಮ ಬೆಳೆ ಬೆಳೆಯಲು AMC ಪದ್ಧತಿಯನ್ನು ಅನುಸರಿಸಿದ್ರೂ ಒಳ್ಳೆಯದು. ಇದು ಸುರಕ್ಷಿತ ಮತ್ತು ಕಡಿಮೆ ವೆಚ್ಚದಲ್ಲಿ ಬೆಳೆ ಉತ್ತಮವಾಗಿ ಬೆಳೆಯಬಹುದು. ಎತ್ತರಲ್ಲಿ ಹೊಡೆದ 20 ದಿನದ ನಂತರ ಉತ್ತಮ ಚಿಗುರುಗಳು ಬಂದಿದ್ದನ್ನು ಖಚಿತಪಡಿಸಿಕೊಂಡು ತಕ್ಷಣ ಪ್ರತಿ ಗಿಡಕ್ಕೆ 35 ml AMCಯನ್ನು ಡ್ರಂಚಿಂಗ್ ಮಾಡಿ. ಇದಾದ ಒಂದು ತಿಂಗಳಿಗೆ ಮತ್ತೆ ಇದೇ ಥರ ಡ್ರಂಚಿಂಗ್ ಮಾಡಿ. ಈ ಸಮಯದಿಂದ ಹಿಡಿದು ಹಣ್ಣು ಕುಯ್ಯೋವರೆಗೂ ಪ್ರತಿ ವಾರಕ್ಕೊಮ್ಮೆ 10 ml AMCಯನ್ನು 1 ಲೀಟ್ರ್ ನೀರಿಗೆ ಸೇರಿಸ್ಕೊಂಡು ಸಿಂಪಡಿಸ್ತಾ ಬನ್ನಿ. ತಿಂಗಳಿಗೊಮ್ಮೆ ಇದರ ಜೊತೆಗೆ 5 ಗ್ರಾಮ್ ಮೈಕ್ರೋನ್ಯೂಟ್ರಿಯೆಂಟನ್ನು ಸೇರಿಸಿಕೊಂಡು ಸಿಂಪಡಿಸಿ. ಯಾವಾಗಲೂ ಹೆಚ್ಚಿನ ರಸಗೊಬ್ಬರಗಳನ್ನು ಹಾಕಬೇಡಿ, ಯಾಕೆಂದರೆ ಇದು ಅನೇಕ ರೋಗಗಳಿಗೆ ಮತ್ತು ಕ್ವಾಲಿಟಿ ಕೆಡಲು ಕಾರಣವಾಗುತ್ತೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸೋಲ್ ಆಫ್ ಕೃಷಿಯನ್ನು ಸಂಪರ್ಕಿಸಿ ಅಥವಾ ನಮ್ಮ ಫೋನ್ ಮೂಲಕನೂ ಕೂತ್ರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಫೋನ್ ನಂಬರು 9449816282. ಮತ್ತೊಮ್ಮೆ 9449816282. ಧನ್ಯವಾದಗಳು.